ಕಾಲದ ನಂತರದ ರಾಜವಂಶಗಳಲ್ಲಿ ರಾಜ ಗೋಗಾಜಿಯವರು ನ್ಯಾಯಪ್ರಿಯ, ಧೈರ್ಯವಂತ ಮತ್ತು ಮಹತ್ವಾಕಾಂಕ್ಷಿ ರಾಜನಾಗಿದ್ದರು. ಅವರ ಧರ್ಮಪತ್ನಿ ರಾಣಿ ಸೀರಿಯಲ್ ಸುಂದರತೆ ಮಾತ್ರವಲ್ಲದೆ ಶೀಲವಂತಿಕೆ, ಧೈರ್ಯ ಮತ್ತು ಮೃದುಭಾವದಿಂದ ಕೂಡಿದವಳಾಗಿದ್ದಳು. ಒಂದು ದಿನ ರಾಣಿ ನಿತ್ಯದಂತೆ ಸರೋವರಕ್ಕೆ ಸ್ನಾನಕ್ಕೆ ಹೋಗಿದ್ದಳು. ಆ ಸಮಯದಲ್ಲಿ ದುಷ್ಟ ಸಹೋದರರು ಅರ್ಜುನ್ ಮತ್ತು ಸರ್ಜನ್ ಆಕೆಯ ಮೇಲೆ ಕಣ್ಣು ಹರಿಸಿರುತ್ತಾರೆ. ಅವರು ರಾಜವಂಶದ ಶತ್ರುಗಳು ಆಗಿದ್ದು ಗೋಗಾಜಿಯವರ ಅನುಪಸ್ಥಿತಿಯನ್ನು ಉಪಯೋಗಿಸಿಕೊಂಡು ರಾಣಿಯನ್ನು ಅಪಹರಿಸಲು ಯತ್ನಿಸಿದರು. ಅರ್ಜುನ್ ರಾಣಿ ಸೀರಿಯಲ್ಗೆ ಘೋರ ಧ್ವನಿಯಲ್ಲಿ ಕೇಳಿದನು, ನಿನಗೆ ಸ್ವತಂತ್ರತೆ ಇದೆ, ನಮ್ಮ ಜೊತೆ ಸ್ವೇಚ್ಛೆಯಿಂದ ಬಾ, ಇಲ್ಲವಾದರೆ ಬಲವಂತದಿಂದ ಎಳೆದುಕೊಂಡು ಹೋಗುತ್ತೇವೆ. ಆಕೆಗೆ ಎಳೆಯುವಂಥ ಪರಿಸ್ಥಿತಿಯಲ್ಲಿ ರಾಣಿ ನಿಶಬ್ದವಾಗಿ ತನ್ನ ಪ್ರಾಣನಾಥ ಗೋಗಾಜಿಯನ್ನು ಮನಸ್ಸಿನಲ್ಲಿ ಸ್ಮರಿಸಿದಳು. ಅದೇ ಕ್ಷಣದಲ್ಲಿ ಗೋಗಾಜಿಯವರು ತಮ್ಮ ರಾಜಮಹಲದಿಂದ ಹೊರಟು ತಮ್ಮ ನೀಲಿ ಕುದುರೆಯ ಮೇಲೆ ವೇಗವಾಗಿ ಸರೋವರದ ಕಡೆ ಧಾವಿಸಿದರು. ಅವರು ಬಹುಶಕ್ತಿ ಸಂಪನ್ನರಾದ ಮಹಾತ್ಮರು, ಶಕ್ತಿಯ ಸಂಕೇತ. ಅವರ ಕುದುರೆಯ ತುಳಿಯುಡಿ ಶಬ್ದ ಕೇಳಿದ ಕ್ಷಣದಲ್ಲಿ ಅರ್ಜುನ್ ಮತ್ತು ಸರ್ಜನ್ ಭಯದಿಂದ ಓಡಿದರು. ಗೋಗಾಜಿಯವರು ಸರೋವರದ ಬಳಿಗೆ ಬಂದಾಗ ರಾಣಿ ಗೋಗಾಜಿಯವರ ಭುಜಕ್ಕೆ ಅಪ್ಪಳಿಸಿ ಅತ್ತುಕೊಂಡು ಘಟನೆ ವಿವರಿಸಿದರು. ಈ ಘಟನೆ ಕೇಳಿದ ಗೋಗಾಜಿಯವರ ಕಣ್ಣಲ್ಲಿ ಅಗ್ನಿ ಹಾಸುರಿತು. ಅವರು ಘೋರ ಕೋಪದಿಂದ ಗುಡುಗಿದರು, ನೀನು ನೈಜವಾಗಿಯೇ ಪವಿತ್ರತೆ ಮತ್ತು ನಿಷ್ಠೆಯ ರೂಪವತಿ. ನಿನಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರವಾಗಿ ನಾನು ಅವನ ತಲೆ ಕತ್ತರಿಸಿಯೇ ತೀರುತ್ತೇನೆ. ಅರ್ಜನ್ ಮತ್ತು ಸರ್ಜನ್ ತಕ್ಷಣ ತಾವು ತಪ್ಪನ್ನು ಮಾಡಿದುದನ್ನು ಅರಿತು ಮಹಮೂದ್ ಗಜ್ನವಿಯ ಆಶ್ರಯಕ್ಕೆ ಓಡಿದರು. ಆದರೆ ಗೋಗಾಜಿಯವರ ಶೂರತೆ ಮತ್ತು ಶಕ್ತಿ ಇವರಿಗೆ ಅಡಚಣೆ ಏನೂ ಅಲ್ಲ. ಅವರು ಸೇನೆ ಮೂಲಕ ಗಜ್ನವಿಯ ಮೌಲ್ಯವನ್ನೇ ಓಲೈಸಿದಂತೆ ಎದುರಿಸಿಕೊಂಡು ಅವರ ದಂಡನೆಯನ್ನು ಮೂರ್ತಿಮಾತಿನಂತೆ ಕಾರ್ಯಗತಗೊಳಿಸಿದರು. ಅಂತಿಮವಾಗಿ ಗೋಗಾಜಿಯವರು ದುಷ್ಟರನ್ನು ಶಿಕ್ಷಿಸಿ ತಮ್ಮ ರಾಜ್ಯವನ್ನು ಮತ್ತು ಧರ್ಮವನ್ನು ಕಾಪಾಡಿದರು. ಈ ವಿಜಯದ ನಂತರ ಅವರು ದೇವತೆಗಳಿಂದ ಆಶೀರ್ವದಿತರಾದರು ಮತ್ತು ಪ್ರಜೆಗಳಿಂದ ಶಾಶ್ವತ ಗೌರವ ಪಡೆದರು.